ಮಾನ್ಯ dkshivakumar ಅವರೇ, ನಿಮ್ಮ ಸರ್ಕಾರ ಅನುದಾನಕ್ಕಾಗಿ ಯಾರ ಮುಂದೆ ಹೋಗಿ ನಿಲ್ಲುವಂತಹದ್ದು? ನಿಮ್ಮ ಸರ್ಕಾರ ಅನುದಾನಗಳಿಗಾಗಿ ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರದ ಮುಂದೆ ತಾನೇ ಹೋಗಿ ನಿಂತು ಕೇಳಿಕೊಳ್ಳುವಂತಹದ್ದು. ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರ ನಮ್ಮ ರಾಜ್ಯಕ್ಕೆ ಏತಕ್ಕಾಗಿ ಅಭಿವೃದ್ಧಿ ಯೋಜನೆಗಳನ್ನು ಬಿಡುಗಡೆಯನ್ನ ಮಾಡಬೇಕು? ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರ ನಮ್ಮ ರಾಜ್ಯಕ್ಕೆ ಏತಕ್ಕಾಗಿ ಹಣಕಾಸನ್ನ ಬಿಡುಗಡೆಯನ್ನ ಮಾಡಬೇಕು? ನಿಮ್ಮ ಕಾಂಗ್ರೆಸ್ ಪಕ್ಷ ನರೇಂದ್ರ ಮೋದಿಯವರ ಎನ್ ಡಿ ಎ ಸರ್ಕಾರಕ್ಕೆ ಯಾವುದೇ ರೀತಿಯಾದಂತಹ ಬೆಂಬಲವನ್ನು ನೀಡಿಲ್ಲ. ಹೀಗಿದ್ದರೂ ಸಹ ನರೇಂದ್ರ ಮೋದಿಯವರ ಸರ್ಕಾರ ನಿಮ್ಮ ಸರ್ಕಾರಕ್ಕೆ ಏತಕ್ಕಾಗಿ ಸಹಾಯವನ್ನ ಮಾಡಬೇಕು? ಈ ರೀತಿಯಾಗಿ ಯಾರಾದರೂ ಅಪ್ಪಿ ತಪ್ಪಿ ನಿಮ್ಮನ್ನ ಪ್ರಶ್ನೆಗಳನ್ನ ಮಾಡಿಬಿಟ್ರೆ ಮುಗಿದು ಹೋಯಿತು. ಆಗ ನೀವಾಗಿರ್ಬೋದು, ನಿಮ್ಮದೇ ಪಕ್ಷದವರಾಗಿರ್ಬೋದು ಹೇಳಿಕೆಗಳನ್ನ ನೀಡ್ತಾರೆ, ನಾವೇನು ಭಿಕ್ಷೆಯನ್ನ ಬೇಡ್ತಾ ಇದೀವಿ ಅಂದ್ರಿ, ನಾವು ತೆರಿಗೆಯನ್ನ ಕಟ್ತಾ ಇದೀವಿ ಕಣ್ರಿ. ಅತಿ ಹೆಚ್ಚು ತೆರಿಗೆಗಳನ್ನ ಕಟ್ಟುವಂತಹ ರಾಜ್ಯಗಳಲ್ಲಿ ನಮ್ಮ ಕರ್ನಾಟಕವೂ ಸಹ ಒಂದು. ನಮ್ಮ ತೆರಿಗೆ ನಮ್ಮ ಹಕ್ಕು, ನಾವು ಭಿಕ್ಷೆಯನ್ನ ಬೇಡ್ತಾ ಇಲ್ಲ, ಟ್ಯಾಕ್ಸ್ ಟ್ಯಾಕ್ಸ್ ಪೇನ ಮಾಡ್ತಾ ಇದೀವಿ ಅಂತ ಹೇಳಿಕೆಗಳನ್ನೆಲ್ಲ ನೀಡ್ತೀರ. ಅದೇ ರೀತಿಯಾಗಲ್ವಾ dkshivakumar ಅವರೇ, ನೀವು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಒಂದು ಹೇಳಿಕೆಯನ್ನ ನೀಡ್ತೀರಾ, ಕರಾವಳಿಯಲ್ಲಿ ನಮ್ಮ ಪಕ್ಷ ಇಲ್ಲ, ಆದರೂ ಸಹ ಗ್ಯಾರಂಟಿಗಳನ್ನ ಕರಾವಳಿ ಭಾಗದ ಜನತೆ ಪಡ್ಕೊಳ್ತಾ ಇದ್ದಾರೆ. ಹೊಟ್ಟೆ ಬಟ್ಟೆಗಾಗಿ ಕಾಂಗ್ರೆಸ್ ಬೇಕು, ಎಲ್ಲ ರೀತಿಯಾದಂತಹ ಸವಲತ್ತಿಗೆ ಕಾಂಗ್ರೆಸ್ ಬೇಕು, ಆದರೆ ಕಾಂಗ್ರೆಸ್ಗೆ ಮತವನ್ನ ನೀಡೋದಿಲ್ಲ. ಹತ್ತು ಕೆಜಿ ಅಕ್ಕಿಯನ್ನ ನೀಡ್ತಾ ಇದ್ದೀವಿ, ಉಚಿತ ವಿದ್ಯುತ್ತನ್ನ ನೀಡ್ತಾ ಇದ್ದೀವಿ, ಉಚಿತ ಬಸ್ಸನ್ನ ನೀಡ್ತಾ ಇದ್ದೀವಿ, ಯುವ ನಿಧಿಯನ್ನ ನೀಡ್ತಾ ಇದ್ದೀವಿ, ಎಲ್ಲ ರೀತಿಯಾದಂತಹ ಗ್ಯಾರಂಟಿಗಳನ್ನ ಕರಾವಳಿ ಭಾಗದ ಜನತೆ ಪಡ್ಕೊಳ್ತಾ ಇದ್ದಾರೆ ಅಂತ ಹೇಳಿಕೆಯನ್ನ ನೀಡಿದ್ದೀರ. dkshivakumar ಅವರೇ, ಮಂಗಳೂರು ಸಹ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಇದೆ ತಾನೆ. ಕರಾವಳಿ ಭಾಗದ ಜನತೆಯೂ ಸಹ ತೆರಿಗೆನ ಕಟ್ತಾ ಇದ್ದಾರೆ ತಾನೆ. ಅವರು ಕಟ್ಟುವಂತಹ ತೆರಿಗೆಯ ಹಣವನ್ನ, ಅವರ ಹಕ್ಕನ್ನ ಅವರು ಪಡ್ಕೊಳ್ಬೇಕು ಅಲ್ವಾ? ನೀವು ಹೇಳಿಕೆಯನ್ನ ನೀಡ್ತೀರಾ, ನೀವು ಯಾವ ರೀತಿಯಾಗಿ ಹೇಳಿಕೆಯನ್ನ ನೀಡ್ತಾ ಇದ್ದೀರಾ ಅಂತಂದ್ರೆ, ನೀವು ಹೇಳ್ತಾ ಇರುವಂತಹದ್ದು ಕರಾವಳಿ ಭಾಗದ ಜನತೆ ಇದುವರೆಗೂ ಅನ್ನವನ್ನ ತಿಂದೇ ಇರಲಿಲ್ಲ, ಅಕ್ಕಿಯ ಮುಖವನ್ನೇ ನೋಡಿರ್ಲಿಲ್ಲ. ಕರಾವಳಿ ಭಾಗದ ಜನತೆ ಇದುವರೆಗೂ ಬಸ್ನಲ್ಲಿ ಓಡಾಡೇ ಇರಲಿಲ್ಲ. ಕರಾವಳಿ ಭಾಗದಲ್ಲಿರುವಂತಹ ಮನೆಗಳಿಗೆ ಇದುವರೆಗೂ ವಿದ್ಯುತ್ತೇ ನೋಡಿರ್ಲಿಲ್ಲ, ವಿದ್ಯುತ್ ಸೌಲಭ್ಯವೇ ಸಹ ದೊರೆತಿರ್ಲಿಲ್ಲ. ಕರಾವಳಿ ಭಾಗದ ಜನತೆ ಹಣವನ್ನೇ ಸಹ ನೋಡಿರ್ಲಿಲ್ಲ. ಈ ರೀತಿಯಾಗಿ ನೀವು ನೀಡುವಂತಹ ಹೇಳಿಕೆಗಳು ಅನಿಸ್ತಾ ಇದೆ. ಮಾನ್ಯ dkshivakumar ಅವರೇ, ನೀವಾಗಿರ್ಬೋದು, ನಿಮ್ಮ ಪಕ್ಷದವರಾಗಿರ್ಬೋದು, ಏನೋ ಅವರ ಆಸ್ತಿಯನ್ನ ಮಾರಿ ಅಥವಾ ಯಾವುದೋ ಒಂದು ಬ್ಯಾಂಕಲ್ಲಿ ಲೋನ್ ತೆಗೆದುಕೊಂಡು ಅಥವಾ ಅವರ ತಾತಂದು ಅಜ್ಜಿದು ಆಸ್ತಿ ಪಾಸ್ತಿಗಳನ್ನ ಮಾರಿ ಜನರಿಗೆ ಉಚಿತವನ್ನ ನೀಡ್ತಾ ಇಲ್ಲ, ಅವರ ಹಣವನ್ನ ಅವ್ರಿಗೇನೆ ವಾಪಸ್ ನೀಡ್ತಾ ಇದ್ದೀರಾ. ಏನಾದ್ರೂ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಮಾರಿ, ನಿಮ್ಮ ಜಮೀನುಗಳನ್ನ ಮಾರಿ, ಅಥವಾ ನೀವು ದುಡ್ದು ಏನಾದ್ರೂ ಉಚಿತವಾಗಿ ನೀಡ್ತಾ ಇದ್ರೆ ಹೌದಪ್ಪ ಕೇಳುವಂತಹ ಹಕ್ಕಿದೆ, ಕೇಳ್ತಾ ಇದ್ದಾರೆ, ನಮಗ್ ಬೇಡ ನಿಮ್ಮ ಹಣ ಅಂತ ಅಂದ್ಬಿಟ್ಟು ಏನೋ ಒಂದು ಹೇಳ್ಬೋದು. ರಾಜ್ಯದ ಜನತೆ ಎಲ್ಲ ಯಾವ ರೀತಿಯಾಗಿ ತೆಗೆದುಕೊಳ್ತಾ ಇದ್ರೋ ಅದೇ ರೀತಿಯಾಗಿ ನೀವು ಸಹ ಅವ್ರಿಗೂ ನೀಡ್ತಾ ಇದ್ದೀರಾ. ನೀವು ಈ ರೀತಿಯಾಗೆಲ್ಲ ಹೇಳಿಕೆಯನ್ನು ನೀಡ್ತೀರಾ ಅಂತಂದ್ರೆ ಆ ಜನನೇ ಒಂದು ಬೇರೆ ರೀತಿಯಾಗಿ ನೋಡಿದಂತಹ ರೀತಿಯಾಗಿ ಅನ್ಸ್ಬಿಡುತ್ತೆ.
ಮಾನ್ಯ dkshivakumar ಅವರೇ, ನಿಮ್ಮಲ್ಲಿ ನಾನು ಕೇಳಿಕೊಳ್ಳುವಂತಹದ್ದು, ನಿಮ್ಮನ್ನ ರಾಜ್ಯದಲ್ಲಿ ಒಂದು ರೀತಿಯಾಗಿ ಪ್ರಭಾವಿ ರಾಜಕಾರಣಿ ಅಂತ ನೋಡ್ತಾ ಇದ್ದಾರೆ. ಹಾಗೇನೆ ನಮ್ಮ ಅಮಿತ್ ಶಾ ಅವರ ರೀತಿಯಾಗಿ ಒಬ್ಬ ಚಾಣಕ್ಯನ ರೀತಿಯಾಗಿ ರಾಜಕಾರಣಿಯಾಗಿ ನೋಡ್ತಾ ಇದ್ದಾರೆ. ದಯಮಾಡಿ ನಿಮ್ಮಲ್ಲಿ ಕೇಳಿಕೊಳ್ಳುವಂತಹದ್ದು, ನಿಮ್ಮ ಪಕ್ಷದಲ್ಲಿ ಇದಾರಲ್ಲ ಖಾಲಿ ಡಬ್ಬಗಳು, ಈ ಬಾಯಿ ಬಂದಾಗ ಏನೇನೋ ಹೇಳಿಕೆಗಳನ್ನ ಕೊಟ್ಟು ಒಳ್ಳೆ ತಮಾಷೆಯನ್ನ ಮಾಡ್ತಾ ಇರ್ತಾರೆ, ಅವ್ರು ನೋಡ್ತಾ ಇರೋ ನಗು ಬರ್ತಾ ಇರುತ್ತೆ. ಅವರುಗಳ ರೀತಿಯಾಗಿ ಇಂತಹ ಸಣ್ಣದು ಒಂದು ಒಂದು ಏನಂತ ಹೇಳ್ತಾರೆ ಅದನ್ನ, ಸಣ್ಣ ಬುದ್ಧಿಯ ಹೇಳಿಕೆ ಅಂತ ಹೇಳ್ತಾರಲ್ಲ, ಈ ರೀತಿಯಾದಂತಹ ಹೇಳಿಕೆಗಳನ್ನೆಲ್ಲ ನೀಡಿ ನಿಮ್ಮ ಗೌರವವನ್ನ, ನಿಮ್ಮ ಹೆಸರನ್ನ ದಯಮಾಡಿ ಹಾಳು ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ, ಹಾಗೆ ಕೇಳ್ಕೊಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೆಯದನ್ನ ಮಾಡ್ಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.